ಟೊಯೋಟಾದ ಹಳೆ ಆಡ್ ಒಂದು ನಂಗೆ ನೆನಪಾಗುತ್ತೆ. ಒಂದು ಕೊರೋಲಾ ಬ್ರೇಕ್ ಡೌನ್ ಆಗಿ ಸೈಡಲ್ಲಿ ನಿಂತಿರುತ್ತೆ ಅಂಡ್ ಬೇರೆ ಒಂದು ಕಾರಲ್ಲಿ ಹೋಗೋರು ಅಲ್ಲಿ ಅದನ್ನ ಸರಿ ಮಾಡಕ್ಕೆ ಅಂತ ಒಂದು ಹುಡುಗಿ ಅದನ್ನ ಹೇಳುವಾಗ ಅದು ಸರಿ ಮಾಡಕ್ಕೆ ಅಂತ ಹೋಗ್ತಾರೆ. ಬಟ್ ಹಂಗೆ ಪಾಸ್ ಹಾಕೊಂಡು ಹಂಗೆ ಹೋಗ್ಬಿಡ್ತಾರೆ. ಯಾಕಂದ್ರೆ ಅದೊಂದು ಟ್ರ್ಯಾಪ್ ಆಗಿರುತ್ತೆ. ಯಾಕಂದ್ರೆ ಕೊರೋಲಾ, ಅದ್ರಲ್ಲೂ ಟೊಯೋಟಾದ ಕೊರೋಲಾ ಎಲ್ಲೂ ಕೂಡ ಅದೊಂದು ಬ್ರೇಕ್ ಡೌನ್ ಆಗಿರುವಂತ ವಿಷಯನ ಅವ್ರು ನೋಡಿರಲ್ಲ. ಅದು ಆಕ್ಚುಲಿ ನಿಜಾನೂ ಹೌದು. ಯಾಕಂದ್ರೆ ಟೊಯೋಟಾ ಅನ್ನೋ ಒಂದು ಬ್ರ್ಯಾಂಡ್ ಏನಿದೆ ಅದು ರಿಲಯಬಿಲಿಟಿಗೆ ತುಂಬಾನೇ ಇಂಪಾರ್ಟೆನ್ಸ್ ಕೊಡುವಂತ ಒಂದು ಬ್ರ್ಯಾಂಡ್ ಅಂತ ಹೇಳ್ಬೋದು. ಸೊ ಇವತ್ತು ನನ್ನ ಜೊತೆ ಇದೆ ಟೊಯೋಟಾದ ತುಂಬಾ ಸ್ಪೆಷಲ್ ಆಗಿರುವಂತ ಒಂದು ಕಾರು. ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಕಾರ್ನ ಕಂಪ್ಲೀಟ್ ಆಗಿರುವಂತ ಡೀಟೇಲ್ಸ್ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಇವತ್ತು ನನ್ನ ಜೊತೆ ಇರೋದು ಟೊಯೋಟಾದ ಕ್ಯಾಮ್ರಿ ಅನ್ನುವಂಥ ಒಂದು ಲಕ್ಸುರಿ ಸೆಡಾನ್. ಲಕ್ಸುರಿ ಅಂತ ಯಾಕೆ ಹೇಳ್ತೀನಿ ಅಂದ್ರೆ ಇದರಲ್ಲಿ ಅಂತ ಫೀಚರ್ಗಳೆಲ್ಲ ಇದೆ, ಅಂತ ಪರ್ಫಾರ್ಮೆನ್ಸ್ ಇದೆ, ಅದನ್ನೆಲ್ಲನೂ ಕೂಡ ನಾವು ಇವತ್ತು ನೋಡ್ತಾ ಇದೀವಿ. ಮೊದಲಿಗೆ ಕ್ಯಾಮ್ರಿ ಬಗ್ಗೆ ಮಾತಾಡೋಣ. ಕ್ಯಾಮ್ರಿ ಬಗ್ಗೆ ಮಾತಾಡ್ಬೇಕಾದ್ರೆ 2002ರಲ್ಲಿ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಈ ಒಂದು ಕಾರ್ ಲಾಂಚ್ ಆಗುತ್ತೆ. ಆ ಟೈಮಿಂದನೇ ಈ ಒಂದು ಕಾರ್ಗೆ ತುಂಬಾನೇ ಹೈಪ್ ಇರುತ್ತೆ ಅಂಡ್ ತುಂಬಾ ಸೆಲ್ ಕೂಡ ಆಗುತ್ತೆ ಅಂತ ಹೇಳ್ಬೋದು. 2013ರಲ್ಲಿ ಅವರು ಈ ಒಂದು ಕಾರ್ಗೆ ಹೈಬ್ರಿಡ್ ಇಂಜಿನ್ ತರ್ತಾರೆ. ಸೊ ಅಲ್ಲಿಂದ ಈ ಒಂದು ಕಾರ್ನ ಸೇಲ್ ಏನಿದೆ ಅದು ಬೇರೆ ಲೆವೆಲ್ಗೆ ಹೋಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಹೈಬ್ರಿಡ್ ಪ್ಲಸ್ ಐಸ್ ಇಂಜಿನ್ ಹಿಂದೆ ಅದು ತುಂಬಾನೇ ಜನ ಇಷ್ಟಪಡುವಂತ ಒಂದು ಎಂಜಿನ್ ಆಗಿ ಆ ಒಂದು ಟೈಮಲ್ಲಿ ಬರ್ತಾ ಇರುತ್ತೆ. ಅಂಡ್ ಇವಾಗಂತೂ ಹೈಬ್ರಿಡ್ ಎಂಜಿನ್ ಅಂದ್ರೆ ತುಂಬಾ ಜನರಿಗೆ ತುಂಬಾ ಇಷ್ಟ. ಯಾಕಂದ್ರೆ ಅದರಲ್ಲಿ ಅಂತಹ ಒಂದು ಏನ್ ಹೇಳಿ ಮೈಲೇಜ್ ಆಗಿರ್ಬೋದು ಅಥವಾ ಅದರ ಬಾಳಿಕೆ ಆಗಿರ್ಬೋದು ಅವೆಲ್ಲ ಇದೆ ಅದರಲ್ಲಿ. ಸೊ ಅದನ್ನೆಲ್ಲ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾನು ಹೇಳ್ದಂಗೆ ಇದು ಕ್ಯಾಮ್ರಿಯ ಫೇಸ್ ಲಿಫ್ಟ್ ವರ್ಷನ್ ಇದು. ಸೊ 2019ರಲ್ಲಿ ಏನೊಂದು ಅಪ್ಡೇಟ್ ಕೊಟ್ಟಿದ್ರು, ಅದಾದ್ಮೇಲೆ ಇವಾಗ ಈ ಒಂದು ಕಾರ್ಗೆ ಅಪ್ಡೇಟ್ ಕೊಡ್ತಾ ಇದ್ದಾರೆ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇದರ ಕಂಪ್ಲೀಟ್ ಆಗಿರುವಂತ ವಿಷಯ ನಾನು ಹೇಳ್ತಾ ಇದ್ದೀನಿ. ಮೊದಲಿಗೆ ಡಿಸೈನ್ ಬಗ್ಗೆ ಮಾತಾಡೋಣ. ಡಿಸೈನ್ ಬಗ್ಗೆ ಮಾತಾಡಿದ್ರೆ ಫೇಸ್ ಲಿಫ್ಟ್ ಅಂತ ನಾನು ಹೇಳಿದ್ದೀನಿ. ಬರೀ ಹೆಸರಿಗೆ ಮಾತ್ರ ಅವರು ಫೇಸ್ ಲಿಫ್ಟ್ ಅಂತ ಕೊಟ್ಟಿಲ್ಲ, ಕಂಪ್ಲೀಟ್ ಆಗಿ ಬೇರೆ ಡಿಸೈನ್ನೇ ಕೊಟ್ಟಿದ್ದಾರೆ. ನೀವು ಹಳೆ ಒಂದು ಕ್ಯಾಮ್ರಿನ ಕಂಪೇರ್ ಮಾಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನಾನು ಈಗ ಸ್ಕ್ರೀನಲ್ಲಿ ಹಾಕ್ತೀನಿ ಹಳೆಯ ಒಂದು ಮಾಡೆಲ್ ಮತ್ತೆ ಈ ಮಾಡೆಲ್ ಎಷ್ಟು ವ್ಯತ್ಯಾಸ ಇದೆ ಅಂತ, ಅಜಗಜಾಂತರ ವ್ಯತ್ಯಾಸ ಅಂತ ಹೇಳ್ಬೋದು. ಅಂಡ್ ಫ್ರಂಟ್ ಅಲ್ಲಿ ನಾವು ನೋಡೋದಾದ್ರೆ ಇದರಲ್ಲಿ ತುಂಬಾ ಅಟ್ರಾಕ್ಟಿವ್ ಆಗಿರುವಂತ ವಿಷಯ ಅಂದ್ರೆ ಇದರ ಒಂದು ಹೆಡ್ಲೈಟ್ಸ್ ಮತ್ತೆ DRLs ಅಂತ ಹೇಳ್ಬೋದು. ಈ ಒಂದು DRL ಹಿಂದೆ ಇದು ಎರಡು ಕಡೆ ಇರೋದ್ರಿಂದ ಇದರ ಒಂದು ಲುಕ್ ತುಂಬಾನೇ ಅಗ್ರೆಸಿವ್ ಆಗಿದೆ. ಅಂಡ್ ಫ್ರಂಟ್ ಅಲ್ಲಿ ಇರುವಂತ ಗ್ರಿಲ್ ಏನಿದೆ ಅದು ಕೂಡ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಸೊ ಟೋಟಲಿ ನಮಗೆ ಈ ಒಂದು ಗ್ರಿಲ್ ಏನಿದೆ ಇದನ್ನ ನಾವು ಬೇರೆ ಒಂದು ಕಾರಲ್ಲಿ ನೋಡಿದೀವಿ. ಎಲ್ಲಿ ಅಂತ ಹೇಳಿದ್ರೆ ಲೆಕ್ಸಸ್ ಅಲ್ಲಿ ನೋಡಿದೀವಿ. ಲೆಕ್ಸಸ್ ಅನ್ನೋದು ನಿಮಗೆ ಗೊತ್ತೇ ಇದೆ, ಟೊಯೋಟಾದ ಒಂದು ಲಕ್ಸುರಿ ಬ್ರ್ಯಾಂಡ್ ಅದು. ಅಂಡ್ ಆ ಕಾರಲ್ಲಿ ಇರುವಂತಹ ಆ ರೀತಿಯಾದಂತಹ ಫ್ರೇಮ್ನ ಇದರಲ್ಲೂ ಕೂಡ ಸ್ವಲ್ಪ ಕೊಟ್ಟಿದ್ದಾರೆ. ನನಗೆ ಅದು ನೋಡುವಾಗ ಆ ಒಂದು ಫೀಲ್ ಆಯ್ತು. ಅಂಡ್ ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಈ ಫ್ರಂಟ್ ಇಂದ ನೋಡುವಾಗ ತುಂಬಾ ಲಕ್ಸುರಿ ಫೀಲ್ ನಮಗೆ ಕೊಡುತ್ತೆ. ಅದಕ್ಕೆ ಮೇನ್ ಆಗಿರುವಂತ ಕಾರಣ ನಾನು ಆವಾಗಲೇ ಹೇಳ್ದಂಗೆ ಬೈಫಂಕ್ಷನ್ LEDs and ಅದೇ ರೀತಿ DRL and ಇದರ ಒಂದು ಫ್ರಂಟ್ ಫ್ಯಾಶಿಯ ಜೊತೆಗೆ ನಮಗೆ ಆ ಒಂದು ಫ್ರೇಮ್, ಈ ಮೂರು ವಿಷಯಗಳು ಇದಕ್ಕೆ ತುಂಬಾನೇ ಒಂದು ಅಗ್ರೆಸಿವ್ ಆದ ಲುಕ್ ಅನ್ನು ಕೊಡುತ್ತೆ. ಅದು ಬಿಟ್ಟು ನಮಗೆ ಈ ಒಂದು ಬಾನೆಟ್ ಲೈನ್ಸ್ ಏನಿದೆ ಇದು ಕೂಡ ಈ ಒಂದು ಕಾರ್ನ ಅಗ್ರೆಸಿವ್ ಲುಕ್ ನ ಇನ್ನು ಸ್ವಲ್ಪ ಎನ್ಹಾನ್ಸ್ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಕಾರ್ನ ಸೈಡಿಗೆ ಬರೋಣ. ಸೊ ಸೈಡಲ್ಲಿ ಆಕ್ಚುಲಿ ತುಂಬಾನೇ ಸ್ಪೋರ್ಟಿಯಾಗಿ ಕಾಣುವಂಥ ವಿಷಯಗಳು ತುಂಬಾ ಇದೆ. ಅದ್ರಲ್ಲಿ ಮೈನ್ ಆಗಿರೋದು ಇದರ ಒಂದು ಅಲೋ ವೀಲ್ಸ್. ಈ ಒಂದು ಕಾರಲ್ಲಿ ನಮಗೆ 235/45ನ 18 ಇಂಚ್ನ ಅಲೋ ವೀಲ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಇದು ತುಂಬಾ ಅಗ್ರೆಸಿವ್ ಆಗಿ ಕಾಣಕ್ಕೆ ಇನ್ನೊಂದು ವಿಷಯ ಏನು ಅಂದ್ರೆ ಈ ಒಂದು ಬ್ಲ್ಯಾಕ್ ಔಟ್ ಆಗಿರುವಂತಹ ಒಂದು ಅಲೋ ವೀಲ್ ನ ಕಲರ್ ಅಂತ ಹೇಳ್ಬೋದು. ಸೊ ತುಂಬಾನೇ ಚೆನ್ನಾಗಿದೆ, ನೋಡುವಾಗ ತುಂಬಾನೇ ಅಟ್ರಾಕ್ಟ್ ಆಗುತ್ತೆ. ಅದ್ರ ಪಕ್ಕನೇ ನಮ್ಗೆ ಇಲ್ಲಿ HEV ಅನ್ನೋ ಒಂದು ಬ್ಯಾಡ್ಜಿಂಗ್ ಕೂಡ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಾವು ಇಲ್ಲಿಗೆ ಬಂದ್ರೆ ಆಕ್ಚುಲಿ ನಿಮಗೆ ನೋಡ್ಬೋದು ಡ್ಯೂಯಲ್ ಕಲರ್ ನ ಕಾರ್ ಇದು, ಸ್ಪೋರ್ಟ್ ವೇರಿಯಂಟ್ ಅಂತ ಹೇಳ್ಬೋದು. ಸೊ ಈ ಒಂದು ಕಾರಲ್ಲಿ ಮ್ಯಾಟ್ ಫಿನಿಶ್ ಅಲ್ಲಿ ಇರುವಂತಹ ಒಂದು ಬ್ಲಾಕ್ ಕಲರ್ ಹಾಗೆ ಗ್ಲಾಸಿ ಫಿನಿಶ್ ಅಲ್ಲಿ ಇರುವಂತಹ ಒಂದು ಬಾಡಿ ಕಲರ್ ರೆಡ್ ಇದು ನಿಮಗೆ ಸಿಗುತ್ತೆ. ಸೊ ಈ ಒಂದು ಕಾರ್ನ ಈ ಒಂದು ORVM ಬಗ್ಗೆ ಮಾತಾಡ್ಬೇಕಾದ್ರೆ ಇಲ್ಲಿ ನಮಗೆ ಇಂಡಿಕೇಟರ್ ಸಿಗುತ್ತೆ ಅಂಡ್ ಇದ್ರ ಒಳಗಡೆ ಕೂಡ ಒಂದು ಕ್ಯಾಮ್ರಾ ನಮಗೆ ಸಿಗುತ್ತೆ. ಆಕ್ಚುಲಿ ಎಡಾಸಿಗೆ ಆಮೇಲೆ 360 ಡಿಗ್ರಿ ಆ ಒಂದು ವ್ಯೂಗೆಲ್ಲ ನಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಇಲ್ಲೂ ಕೂಡ ನಮಗೆ ಆ ಒಂದು ಮ್ಯಾಟ್ ಫಿನಿಶ್ ನ ಕೊಟ್ಟಿದ್ದಾರೆ. ಸೊ ಟೋಟಲಿ ತುಂಬಾನೇ ಸ್ಪೋರ್ಟಿಯಾಗಿ ಕಾಣುತ್ತೆ. ಇನ್ನು ನಮಗೆ ಸೈಡ್ ಅಲ್ಲಿ ಬಂದಾಗ ಕಾಣುವಂತ ಮತ್ತೊಂದು ಪ್ರಮುಖವಾದ ವಿಷಯ ಏನು ಅಂದ್ರೆ ಇದರ ಒಂದು ಗಾರ್ನಿಶ್ ಅಂತ ಹೇಳ್ಬೋದು. ಸೊ ಕ್ರೋಮ್ ಕಲರ್ ನ ಗಾರ್ನಿಶ್ ನಮಗೆ ಈ ಒಂದು ವಿಂಡೋ ಸುತ್ತಲೂ ಕೊಟ್ಟಿದ್ದಾರೆ. ಅಂಡ್ ಈ ಒಂದು ಬ್ಲಾಕ್ ಕಲರ್ ನ ಯೂಶಲಿ ಪಿಯಾನೋ ಬ್ಲಾಕ್ ಎಲ್ಲ ಬರ್ತಾ ಇತ್ತು, ಇಲ್ಲಿ ಮ್ಯಾಟ್ ಬ್ಲಾಕ್ ನ ಒಂದು ಏನ್ ಹೇಳಿ ಆ ಒಂದು ಡೋರ್ ಫ್ರೇಮ್ ನ ಕೂಡ ಕೊಟ್ಟಿದ್ದಾರೆ. ಇನ್ನು ನಮಗೆ ಇದರಲ್ಲಿ ಒಂದು ಸನ್ ರೂಫ್ ಕೂಡ ಸಿಗುತ್ತೆ, ಅದನ್ನ ನಾವು ಮೇಲ್ ನೋಡ್ಬೋದು. ಅದೇ ರೀತಿ ಇನ್ನು ಹಿಂದಕ್ಕೆ ಬಂದಾಗ ಸ್ಲೋಪಿ ಆಗಿರುವಂತಹ ರೂಫ್ ಲೈನ್ಸ್ ಏನಿದೆ ಇದು ಈ ಒಂದು ಕಾರ್ನ ಲುಕ್ ನ ಇನ್ನೂ ಕೂಡ ಎನ್ಹಾನ್ಸ್ ಮಾಡುತ್ತೆ. ಆಕ್ಚುಲಿ ನಮ್ಮ ಹತ್ರ ಇರೋದು ಇದೊಂದು ಸ್ಪ್ರಿಂಟ್ ವೇರಿಯಂಟ್. ಇದರ ನಾರ್ಮಲ್ ವೇರಿಯಂಟ್ ಆಲ್ರೆಡಿ ಲಾಂಚ್ ಆಗಿದೆ. ಈ ಒಂದು ವೇರಿಯಂಟ್ 2025 ಮಾತ್ರ ಲಾಂಚ್ ಆಗುತ್ತೆ. ಸ್ಪ್ರಿಂಟ್ ವೇರಿಯಂಟ್ ಅಂದ್ರೆ ಬೇಸಿಕಲಿ ಸ್ಪೋರ್ಟ್ ವೇರಿಯಂಟ್ ಇದ್ರದ್ದು. ಹಾಗಾಗಿ ನಮಗೆ ಇದರಲ್ಲಿ ಬೂಟ್ ಲಿಪ್ ಸ್ಪಾಯ್ಲರ್ ನ ನಾವಿಲ್ಲಿ ನೋಡಬಹುದು. ತುಂಬಾ ಅಗ್ರೆಸಿವ್ ಆಗಿರೋ ಲುಕ್ ನ ಇದೊಂದು ಕೊಡುತ್ತೆ. ಅಂಡ್ ಇದು ಆಕ್ಚುಲಿ ಡೌನ್ ಫೋರ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅಂಡ್ ರಿಯರ್ ವಿಂಡ್ಶೀಲ್ಡ್ ಅಲ್ಲಿ ನಾವು ಡಿಫಾಗರ್ಸ್ ನೋಡಬಹುದು. ಯಾವುದೇ ರೀತಿ ಆಂಟೆನಾ ಏನು ಒಂದ್ರಲ್ಲಿ ಕೊಟ್ಟಿಲ್ಲ, ಶಾರ್ಕ್ ಫಿನ್ ಆಗಲಿ ಏನು ಕೂಡ ಕೊಟ್ಟಿಲ್ಲ. ಅಂಡ್ ಅದು ಬಿಟ್ಟು ನಮಗೆ ರಿಯರ್ ಅಲ್ಲಿ ಎದ್ದು ಕಾಣುವಂತ ವಿಷಯ ಏನು ಅಂದ್ರೆ ಟೊಯೋಟಾದ ಲೋಗೋ ಜೊತೆಗೆ ಕ್ಯಾಮ್ರಿ ಅನ್ನುವಂತ ಒಂದು ಬ್ಯಾಡ್ಜಿಂಗ್ ಅಂತ ಹೇಳ್ಬೋದು. ಸೊ ಇದನ್ನ ನಾವು ಆಕ್ಚುಲಿ ನಾವು ಆ ಒಂದು ನಾರ್ಮಲ್ ವೇರಿಯಂಟ್ ಅಲ್ಲಿ ಕೂಡ ನೋಡಿದ್ದೀವಿ. ನಾರ್ಮಲ್ ವೇರಿಯಂಟ್ ಅಲ್ಲಿ ಆಕ್ಚುಲಿ ನಮಗೆ ಇಲ್ಲಿ ಒಂದು ಕ್ರೋಮ್ ಕಲರ್ ನ ಒಂದು ಬಾರ್ ಅಲ್ಲಿ ಕ್ಯಾಮ್ರಿ ಅಂತ ಕೂಡ ಬರ್ದಿತ್ತು. ಅದನ್ನ ನಾವು ಲಾಂಚ್ ಟೈಮ್ ಅಲ್ಲಿ ನಾನು ನಿಮ್ಗೆ ತೋರಿಸಿದ್ದೆ. ಅಂಡ್ ಇದ್ರಲ್ಲಿ ಆಕ್ಚುಲಿ ಇಲ್ಲಿ ಮಾತ್ರ ಸಿಗುತ್ತೆ. ಅದು ಬಿಟ್ಟು ನಮಗೆ ರಿಯರ್ ಎಂಡ್ ಅಲ್ಲಿ ರ್ಯಾಪ್ ಅರೌಂಡ್ ಟೇಲ್ ಲೈಟ್ ಸಿಗ್ತಾ ಇದೆ. ತುಂಬಾನೇ ಒಳ್ಳೆ ಒಂದು ಲುಕ್ ನ ಕೊಡುತ್ತೆ. ಅದೇ ರೀತಿ ನಮಗೆ HEV ಅನ್ನುವಂತ ಒಂದು ಬ್ಯಾಡ್ಜಿಂಗ್ ನ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ಇದರ ಬೂಟ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಚೆನ್ನಾಗಿರುವಂತ ಒಂದು ಬೂಟ್ ಸ್ಪೇಸ್ ನಮಗೆ ಇದ್ರಲ್ಲಿ ಕಾಣ್ಬೋದು. ಸೊ ನಿಮ್ಗೆ ಒಂದು ಹೊರಗಡೆ ಹೋಗುವಾಗ ನೀವು ಒಂದು 4 ಜನ ಹೋದ್ರೂ ಕೂಡ ಅಲ್ಲಿ ಬೇಕಾದಂತಹ ಎಲ್ಲಾ ಲಗೇಜ್ಗಳನ್ನೆಲ್ಲ ಇಟ್ಟು ಚಂದ ಪ್ಯಾಕ್ ಮಾಡಿ ನಾವ್ ಇದ್ರಲ್ಲಿ ಹೋಗ್ಬೋದು ಅಂತ ಹೇಳ್ಬೋದು. ಅಂಡ್ ಇದರಲ್ಲಿ ಏನ್ ಹೇಳಿ ಎಲೆಕ್ಟ್ರಾನಿಕ್ ಟೇಲ್ ಲೈಟ್ ಗೇಟ್ ಸಿಗ್ತಾ ಇಲ್ಲ, ನಾವು ಜಸ್ಟ್ ಅದನ್ನ ಈ ತರ ಕ್ಲೋಸ್ ಮಾಡಿ ಹೋಗ್ಬೋದು. ಅಂಡ್ ಇಲ್ಲಿ ನಮಗೆ ಒಂದು ಕ್ಯಾಮ್ರಾ ಕೂಡ ಸಿಗ್ತಾ ಇದೆ. ಇದು ನಾನು ಆವಾಗಲೇ ಹೇಳ್ದಂಗೆ ಒಂದು ರೇರ್ ಪಾರ್ಕಿಂಗ್ ಕ್ಯಾಮ್ರಾ ಅದು. ಅಂಡ್ ಇದು 360 ಡಿಗ್ರಿಗೆ ಆಮೇಲೆ ನಮಗೆ ಎಡಾಸಿಗೆಲ್ಲ ಈ ಕ್ಯಾಮ್ರಾ ಹೆಲ್ಪ್ ಆಗುತ್ತೆ. ಸೊ ಇದಿಷ್ಟು ನಮಗೆ ಈ ಒಂದು ರಿಯರ್ ಎಂಡ್ ಅಲ್ಲಿ ಸಿಗ್ತಾ ಇರುವಂತದ್ದು. ಇನ್ನು ಈ ಕಾರ್ನ ಒಳಗೋಗಿ ಒಳಗಡೆ ಏನಿದೆ ಅಂತ ನೋಡೋಣ. ಈ ಹೊರಗಡೆ ಏನಿದೆಯೋ ಅದಕ್ಕಿಂತ ಜಾಸ್ತಿ ಒಳಗಡೆ ಈ ಕಾರಲ್ಲಿದೆ. ಸೊ ಹಾಗಾದ್ರೆ ಬನ್ನಿ ಒಳಗೋಣ.
ಸೊ ನಾವಿದೀವಿ ಕ್ಯಾಮ್ರಿಯ ರಿಯರ್ ಸೀಟ್ ಅಲ್ಲಿ. ಆಕ್ಚುಲಿ ಹೊರಗಡೆ ಏನ್ ನೋಡಿದ್ವು ಅದಕ್ಕಿಂತ ಚೆನ್ನಾಗಿ ಒಳಗಡೆ ಇದೆ. ಇದ್ರೊಂದು ಸೀಟ್ ಆಗಿರ್ಬೋದು, ಇದ್ರೊಂದು ಫೀಚರ್ಸ್ ಆಗಿರ್ಬೋದು, ಫಂಕ್ಷನ್ಸ್ ಆಗಿರ್ಬೋದು, ಎಲ್ಲದೇ ಇದೆ. ಅದ್ರಲ್ಲಿ ನಂಗೆ ತುಂಬಾ ಇಷ್ಟ ಆಗಿರೋದು ಈ ಒಂದು ಹ್ಯಾಂಡ್ ರೆಸ್ಟ್ ಅಂತ ಹೇಳ್ಬೋದು. ಅದಕ್ಕಿಂತ ಮುಂಚೆ ಇದು ಆಕ್ಚುಲಿ ಮೂರು ಜನ ಕೂತ್ಕೊಂಡು ಆರಾಮಾಗಿ ಹೋಗ್ಬೋದು. ನೀವೇನಾದ್ರೂ ಇಬ್ಬರೇ ಆಗಿದ್ರೆ ಹಿಂದ್ಗಡೆ ಈ ಒಂದು ಹ್ಯಾಂಡ್ ರೆಸ್ಟ್ ನ ಜಸ್ಟ್ ಕೆಳಗೆ ಮಾಡಿದ್ರೆ ಸಾಕು, ಲಕ್ಸುರಿ ಆಗಿರುವಂತ ಒಂದು ವಿಷಯ ನಮ್ಗೆ ಇಲ್ಲಿ ಸಿಗುತ್ತೆ. ಮೇನ್ ಆಗಿ ಏನಂದ್ರೆ ಈ ಒಂದು ಬಟನ್ ಪ್ರೆಸ್ ಮಾಡಿದ್ರೆ ನಮಗೆ ಇದರಲ್ಲಿ ತುಂಬಾ ಕಂಟ್ರೋಲ್ಸ್ ಇದೆ. ಈಗ ನಮಗೆ ಈ ಒಂದು ಸೀಟ್ ನ ಏನ್ ಹೇಳಿ ರಿಕ್ಲೈನಿಂಗ್ ಫಂಕ್ಷನ್ಸ್ ಆಗಿರ್ಬೋದು, ನೀವು ನೋಡ್ಬೋದು ರಿಕ್ಲೈನಿಂಗ್ ಫಂಕ್ಷನ್ಸ್ ಆಗಿರ್ಬೋದು, ಅಥವಾ ನಿಮಗೆ ಮೋಡ್ ಏನಾದ್ರು ಚೇಂಜ್ ಮಾಡ್ಬೇಕಾದ್ರೆ ಈಗ ಹಾಡು FM ಆಗಿರ್ಬೋದು ಅಥವಾ ಬೇರೆ ಮ್ಯೂಸಿಕ್ ಪ್ಲೇಯರ್ ಚೇಂಜ್ ಮಾಡ್ಬೇಕು, ನಮಗೆ ಇಲ್ಲಿ ಆಪ್ಷನ್ ಇದೆ. ಅದು ಬಿಟ್ಟು ವಾಲ್ಯೂಮ್ ಅಪ್ ಅಂಡ್ ಡೌನ್ ಆಗಿರ್ಬೋದು. ಮತ್ತೆ ಸೊ ಈ ಹಿಂದ್ಗಡೆ ಶೇಡ್ ಏನಿದೆ ಅದನ್ನ ಅಪ್ ಅಂಡ್ ಡೌನ್ ಮಾಡೋಕೆ ಕೂಡ ಆಗುತ್ತೆ. ಅಂಡ್ ಅದು ಬಿಟ್ಟು ನಮಗೆ ಟೆಂಪರೇಚರ್ ಕಂಟ್ರೋಲ್ ಆಗಿರ್ಬೋದು, ಎಲ್ಲಾನು ಕೂಡ ನಮಗೆ ಈ ಒಂದು ಹ್ಯಾಂಡ್ ರೆಸ್ಟ್ ಸಿಗುತ್ತೆ. ಅಂಡ್ ಇದನ್ನು ಓಪನ್ ಮಾಡಿದ್ರೆ ನಮಗೆ ಎರಡು ಕಪ್ ಹೋಲ್ಡರ್ ಕೂಡ ಸಿಗುತ್ತೆ. ಸೊ ತುಂಬಾನೇ ಸಖತ್ತಾಗಿರುವಂತ ಒಂದು ಫೀಚರ್ ಅಂತ ಹೇಳ್ಬೋದು. ಹಿಂದ್ಗಡೆ ಆರಾಮಾಗಿ ಕೂತ್ಕೊಂಡು ಟ್ರಾವೆಲ್ ಮಾಡ್ಕೊಂಡು ಹೋಗ್ಬೋದು. ಅದು ಬಿಟ್ಟು ನಮಗೆ ಇಲ್ಲಿ AC vent ಸಿಗುತ್ತೆ, ಇಲ್ಲಿ ಅದ್ರ ಕಂಟ್ರೋಲ್ ಸಿಗುತ್ತೆ. ಅಂಡ್ ಚಾರ್ಜಿಂಗ್ ಸಾಕೆಟ್ ನಮಗೆ ಇಲ್ಲಿ ಸಿಗುತ್ತೆ, ಕ್ಯಾಮ್ರಿ ಅನ್ನೋ ಬ್ಯಾಡ್ಜಿಂಗ್ ಇಲ್ಲಿ ಸಿಗುತ್ತೆ, ಈ ಒಂದು ಟನಲ್ ಅಲ್ಲಿ ಸಿಗುತ್ತೆ. ಅದು ಬಿಟ್ಟು ನಮಗೆ ಡೋರ್ ಪ್ಯಾನಲ್ಸ್ ನೋಡಿದ್ರೆ ಸಾಫ್ಟ್ ಟಚ್ ಮೆಟೀರಿಯಲ್ ಇದೆ. ಅಂಡ್ ಇಲ್ಲಿ ನಮಗೆ window up and down button ಆಗಿರ್ಬೋದು, ಅಥವಾ ನಮಗೆ ಇಲ್ಲೊಂದು ಸ್ಪೀಕರ್ ಸಿಗುತ್ತೆ. ನಮಗೆ ಹೆಡ್ ರೂಮ್ ಬಗ್ಗೆ ಮಾತಾಡ್ಬೇಕಾದ್ರೆ ನಂಗೆ ನಾನೊಂದು ಆವರೇಜ್ ಹೈಟ್ ಇದ್ದೀನಿ, ನಂಗೆ ತುಂಬಾನೇ ನೀಟಾಗಿ ಆರಾಮಾಗಿ ಕೂರ್ಬೋದು. ಅಂಡ್ ಲೆಗ್ ಸ್ಪೇಸ್ ಬಗ್ಗೆನೂ ತುಂಬಾ ಚೆನ್ನಾಗಿದೆ, ನನ್ಗೆ ನೋಡ್ಬೋದು. ಸೊ ಕಾಲ್ ಆಕ್ಚುಲಿ ತುಂಬಾ ದೂರ ಇಟ್ಕೊಂಡೆ ನಾವು ಟ್ರಾವೆಲ್ ಮಾಡ್ತಾ ಹೋಗ್ಬೋದು. ಅಂಡ್ ಇನ್ನೊಂದು ವಿಷಯ ಏನು ಅಂದ್ರೆ ಹಿಂದ್ಗಡೆ ಕೂರೋರಿಗೆ ಈ ಒಂದು ಸೀಟ್ ನ ಅಡ್ಜಸ್ಟ್ ಮಾಡೋದಕ್ಕೂ ಎಲೆಕ್ಟ್ರಿಕಲ್ ಬಟನ್ ನ ಕೊಟ್ಟಿದ್ದಾರೆ. ಅದು ನಮಗೆ ಇಲ್ಲಿ ಈ ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಈ ಒಂದು ಸೀಟ್ ಮುಂದಕ್ಕೆ ಹಿಂದಕ್ಕೆಲ್ಲ ಹೋಗುತ್ತೆ. ಸೊ ನಮಗೆ ಎಷ್ಟು ಬೇಕೋ ನಾವು ಕೂರೋ ಒಂದು ಇದಕ್ಕೆ ತಕ್ಕನಾಗಿ ಇದನ್ನ ನಾವು ಮುಂದ್ಗಡೆ ಕೂರೋನ್ನು ಕೂಡ ನಾವು ಹಿಂದ್ಗಡೆಯಿಂದನೇ ಅಡ್ಜಸ್ಟ್ ಮಾಡ್ಬೋದು. ಅದು ಇದರ ಒಂದು ಹೈಲೈಟ್ ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಇಲ್ಲಿ ಗ್ರಾಬ್ ಹ್ಯಾಂಡಲ್ಸ್ ಆಗಿರ್ಬೋದು, ಈ ಒಂದು ಶೇಡ್ಸ್ ಆಗಿರ್ಬೋದು, ಅಂಡ್ ಇಲ್ಲಿ ಲೈಟ್ಸ್ ಆಗಿರ್ಬೋದು, ಇದೆಲ್ಲಾನು ಕೂಡ ನಮಗೆ ರಿಯರ್ ಎಂಡಲ್ಲಿ ಸಿಗುತ್ತೆ. ಇನ್ನು ನಾವು ಈ ಒಂದು ಕಾರ್ನ ಮುಂದ್ಗಡೆ ಹೋಗಿ ಆ ಕಾಕ್ಪಿಟ್ ಅಲ್ಲಿ ಏನೇನಿದೆ ನೋಡೋಣ. ಹಾಗಾದ್ರೆ ನೇರ ಮುಂದಕ್ಕೆ ಹೋಗೋಣ. ಇವಾಗ ನಾನಿದ್ದೀನಿ ಕ್ಯಾಮ್ರಿಯ ಡ್ರೈವರ್ ಕಾಕ್ಪಿಟ್ ಅಲ್ಲಿ. ಸಖತ್ತಾಗಿರುವಂತ ಒಂದು comfort ಕೊಡುವಂತ ಒಂದು ಕಾರ್ ಅಂತಾನೆ ಹೇಳ್ಬೋದು. ಸೊ ಮುಂದ್ಗಡೆ ಸೀಟ್ಸ್ ಆಗಿರ್ಬೋದು, ಈ ಒಂದು ವ್ಯೂ ಆಗಿರ್ಬೋದು, ಅಂಡ್ ಇದರ ಒಂದು ಫೀಚರ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ನಾನು ನಿಮಗೆ ಹೇಳ್ತೀನಿ. ಸೊ ಮೊದಲಿಗೆ ಸ್ಟೀರಿಂಗ್ ಬಗ್ಗೆ ಮಾತಾಡೋಣ. ಸ್ಟೀರಿಂಗ್ ಗಿಂತ ಮಾತಾಡೋಕ್ಕಿಂತ ಮುಂಚೆ ಈ ಡ್ಯಾಶ್ ಬೋರ್ಡ್ ಬಗ್ಗೆ ಮಾತಾಡಬೇಕು. Dash board actually soft touch material ಮಾಡಿದ್ದಾರೆ. ಇಲ್ಲಿ ಸಾಫ್ಟ್ ಟಚ್ ಇದೆ, ಇಲ್ಲಿ ಸಾಫ್ಟ್ ಟಚ್ ಮೆಟೀರಿಯಲ್ ಇದೆ, ಇಲ್ಲಿ ಹಾರ್ಡ್ ಪ್ಲಾಸ್ಟಿಕ್ ಇದೆ. ಅಂಡ್ ಅದು ಬಿಟ್ಟು ನಮಗೆ ಇಲ್ಲಿ ಗಿಟಾರ್ ನ ಒಂದು ಸ್ಟ್ರಿಂಗ್ ಇರೋ ರೀತಿಯ ಒಂದು ಡಿಸೈನ್ ನ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಅದು ಪಿಯಾನೋ ಬ್ಲಾಕ್ ಕಲರ್ ಇದೆ. ಅದು ಬಿಟ್ಟು ನಮಗೆ ಇಲ್ಲೊಂದು 12 ಇಂಚ್ ನ ಇನ್ಫೋಟೈನ್ಮೆಂಟ್ ಕ್ಲಸ್ಟರ್ ಕೊಟ್ಟಿದ್ದಾರೆ. ಇದ್ರಲ್ಲಿ ನಮಗೆ ಆಕ್ಚುಲಿ ವೈರ್ಡ್ ಆಂಡ್ರಾಯ್ಡ್ ಮತ್ತೆ ವೈರ್ಲೆಸ್ ಆಪಲ್ ಕಾರ್ಪ್ಲೇ ನಮಗೆ ಇದ್ರಲ್ಲಿ ಸಿಗುತ್ತೆ. ಅದು ಯಾಕೆ ನಮಗೆ ಅದರಲ್ಲಿ ಆಂಡ್ರಾಯ್ಡ್ ಯೂಸರ್ಸ್ ಮಾತ್ರ ವೈರ್ಡ್ ಕೊಟ್ಟಿದ್ದಾರೆ ಅಂತ ಗೊತ್ತಾಗಿಲ್ಲ. ಐಫೋನ್ ಯೂಸರ್ಸ್ ಆದ್ರೆ ವೈರ್ಲೆಸ್ ಆಗಿ ನಿಮ್ಮ ಆಪಲ್ ಕಾರ್ಪ್ಲೇ ಕನೆಕ್ಟ್ ಆಗುತ್ತೆ. ಅದು ಬಿಟ್ಟು ನಮಗೆ ಒಂದಷ್ಟು ಟಾಗಲ್ ಸ್ವಿಚ್ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಯೂಶಲಿ ನಂಗೆ ಈ ಟಚ್ ಸ್ಕ್ರೀನ್ ಇರೋದಕ್ಕಿಂತನೂ ಈ ರೀತಿ ಬಟನ್ಸ್ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಯಾಕಂದ್ರೆ ನಾವು ಡ್ರೈವ್ ಮಾಡ್ತಾ ಹೋಗುವಾಗ ನಮ್ಮ ಒಂದು ಮಸಲ್ ಮೆಮೊರಿ ಇಲ್ಲಿ ಇರೋದ್ರಿಂದ ನಮಗೆ ಯಾವ್ದು ಬೇಕು ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲಾಂದ್ರೆ ನಾವು ಆಕ್ಚುಲಿ ಇಲ್ಲಿ ನೋಡಿ ಟಚ್ ಮಾಡಿ, ಟಚ್ ಕಂಟ್ರೋಲ್ ಇದ್ರೆ ಇಲ್ಲಿ ನೋಡಿ ಟಚ್ ಮಾಡಿ ಹೋಗ್ಬೇಕು. ಅದು ಆಕ್ಚುಲಿ ಸ್ವಲ್ಪ ಕನ್ವೀನಿಯಂಟ್ ಅಲ್ಲದೆ ಇರುವಂತ ವಿಷಯ ಅಂತ ಹೇಳ್ಬೋದು. ಅದ್ರ ಕೆಳಗಡೆ ನಮಗೆ ಇಲ್ಲಿ AC vent ಸಿಗ್ತಾ ಇದೆ. ಇಲ್ಲಿ ನಮಗೆ ಒಂದಷ್ಟು ಸ್ಟೋರೇಜ್ ಸ್ಪೇಸ್ ನಮಗೆ ಇಲ್ಲಿ ಸಿಗ್ತಾ ಇದೆ, ವೈರ್ಲೆಸ್ ಚಾರ್ಜರ್ ಸಿಗ್ತಾ ಇದೆ. ಅದೇ ರೀತಿ ಚಾರ್ಜಿಂಗ್ ಸಾಕೆಟ್ ಕೂಡ ನಮ್ಗೆ ಇಲ್ಲಿ ಸಿಗ್ತಾ ಇದೆ. ಎರಡು ಟೈಪ್ ಸಿ ಚಾರ್ಜಿಂಗ್ ಸಾಕೆಟ್ ಸಿಗ್ತಾ ಇದೆ. ಇಲ್ಲಿ ನಮಗೆ ಎರಡು ಕಪ್ ಹೋಲ್ಡರ್ ಸಿಗ್ತಾ ಇದೆ. ಇಲ್ಲಿ ನಮಗೆ ಗೇರ್ ನಾಬ್ ಸಿಗುತ್ತೆ. ಅಂಡ್ ಇಲ್ಲಿ ನಮಗೆ ಮೂರು ಮೋಡ್ ಇದೆ ಈ ಒಂದು ಕಾರ್ನ, ಇಕೋ, ನಾರ್ಮಲ್ ಮತ್ತೆ ಸ್ಪೋರ್ಟ್ ಅಂತ. ಅದನ್ನು ಸೆಲೆಕ್ಟ್ ಮಾಡೋಕೆ ಮೂರು ಬಟನ್ ಸಿಗುತ್ತೆ. ಅಂಡ್ EV mode ಕೂಡ ಇದೆ. ಇದೊಂದು ಹೈಬ್ರಿಡ್ ಎಂಜಿನ್ ಆಗಿರೋದ್ರಿಂದ ನಿಮಗೆ ಒಂದಷ್ಟು ಕಿಲೋಮೀಟರ್ ದೂರ ನಮಗೆ ಇದು ಬರೀ EV ಅಲ್ಲೇ ಹೋಗುತ್ತೆ, ಅಂದ್ರೆ ಬ್ಯಾಟ್ರಿ ಪವರ್ ಇಂದಾನೆ ಹೋಗುತ್ತೆ. ಸೊ ಅದು ನೀವು ಎಮರ್ಜೆನ್ಸಿಲಿ ಬೇಕಾದ್ರೆ ನಾವು ಆನ್ ಮಾಡ್ಕೊಬಹುದು. ಇಲ್ಲಿ ನಮಗೆ ಎಲೆಕ್ಟ್ರಿಕ್ ಹ್ಯಾಂಡ್ ಸ್ವಿಚ್, ನಮಗೆ ಇಲ್ಲಿ ಹ್ಯಾಂಡ್ ಬ್ರೇಕ್ ಒಂದು ಸ್ವಿಚ್ ನಮಗೆ ಇಲ್ಲಿ ಸಿಗುತ್ತೆ. ಅದು ಬಿಟ್ಟು ನಮಗೆ ಇಲ್ಲೊಂದು ಸ್ಟೋರೇಜ್ ಸ್ಪೇಸ್ ತುಂಬಾ ವಿಶಾಲವಾಗಿದೆ. ಅದು ಬಿಟ್ಟು ಇಲ್ಲೊಂದು ಹ್ಯಾಂಡ್ ಸಿಗುತ್ತೆ. ಇನ್ನು ಈ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ಮಾತಾಡೋಣ. ಇಲ್ಲಿ ನಮಗೆ 12.3 ಇಂಚಿನ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಸಿಕ್ಕಿದ್ರೆ, ಇಲ್ಲಿ 10.2 ನ ಒಂದು ಕಂಪ್ಲೀಟ್ಲಿ ಡಿಜಿಟಲ್ ಆಗಿರುವಂತಹ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಮಗೆ ಸಿಗ್ತಾ ಇದೆ. ಸೊ ಅದರ ಎಲ್ಲಾನು ಕೂಡ ನಾವು ಚೇಂಜ್ ಮಾಡ್ಕೊಬಹುದು. ನಿಮಗೆ ಸ್ಪೀಡೋಮೀಟರ್ ಆಗಿರ್ಬೋದು, ಆ ಗ್ರಾಫಿಕ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ಚೇಂಜ್ ಮಾಡ್ಕೊಬಹುದು. ಸೊ ತುಂಬಾನೇ ಒಳ್ಳೆ ವ್ಯೂ ಸಿಗುತ್ತೆ, ತುಂಬಾನೇ ಬ್ರೈಟ್ ಆಗಿದೆ ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಇಲ್ಲೊಂದು ಹೆಡ್ ಅಪ್ ಡಿಸ್ಪ್ಲೇ ಸಿಗುತ್ತೆ. ಅಂಡ್ ಇಲ್ಲಿ ನಮಗೆ ORVM ಸಿಗ್ತಾ ಇದೆ. ಅಂಡ್ ಈ ಒಂದು ಸ್ಟಿಯರಿಂಗ್ ಬಗ್ಗೆ ಮಾತಾಡಲೇಬೇಕು. ಅದು ಆಕ್ಚುಲಿ ರೌಂಡ್ ಶೇಪ್ ಅಲ್ಲಿ ಇರುವಂತಹ ಒಂದು ಸ್ಟಿಯರಿಂಗ್ ಅಂತ ಹೇಳ್ಬೋದು. ಆಕ್ಚುಲಿ ಇದಕ್ಕೆ ಒಂದು ಫ್ಲಾಟ್ ಬಾಟಮ್ ಕೊಟ್ಟಿದ್ರೆ ಇನ್ನೂ ಕೂಡ ಸ್ವಲ್ಪ ಸ್ಪೋರ್ಟಿ ಆಗಿ ನಮಗೆ ಕಾಣ್ತಾ ಇತ್ತು. ಅಂಡ್ ಅದು ಬಿಟ್ಟು ನಮಗೆ ಸ್ಟೀರ್ ಮೌಂಟೆಡ್ ಕಂಟ್ರೋಲ್ಸ್ ಇದೆ. ನಮಗೆ ಇಲ್ಲಿ ಟೊಯೋಟಾದ ಲೋಗೋ ಇದೆ. ಅಂಡ್ ಈ ಒಂದು ಸ್ಟಿಯರಿಂಗ್ ಏನಿದೆ ಇದನ್ನ ನಾವು ಎಲೆಕ್ಟ್ರಿಕಲಿ ಟಿಲ್ಟ್ ಅಪ್ ಅಂಡ್ ಮತ್ತೆ ಟಿಲ್ಟ್ ಡೌನ್, ಅದೇ ರೀತಿ ಟೆಲಿಸ್ಕೋಪಿಕ್ ಕೂಡ ಅಡ್ಜಸ್ಟ್ಮೆಂಟ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಇನ್ನು ಈ ಒಂದು ಕಾರ್ನ ಸೀಟ್ ಬಗ್ಗೆ ಮಾತಾಡಲೇಬೇಕು. ನಮಗೆ ಫ್ರಂಟ್ ಅಲ್ಲಿ ತುಂಬಾ ಕುಷನ್ ಆಗಿರುವಂತ ಸೀಟ್ ಸಿಗುತ್ತೆ. ಹಿಂದ್ಗಡೆ ಕೂಡ ಸೀಟ್ ಸಿಕ್ಕಾಪಟ್ಟೆ ಕುಷನ್ ಆಗಿದೆ. ಅಂಡ್ ಈ ಒಂದು ಸೀಟ್ ಬಗ್ಗೆ ಮಾತಾಡ್ಬೇಕಾದ್ರೆ ವೆಂಟಿಲೇಟೆಡ್ ಸೀಟ್ಸ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಅಂಡ್ ಇದನ್ನ 6 ವೇ ಅಡ್ಜಸ್ಟಬಲ್, ಅಂದ್ರೆ ಎಲೆಕ್ಟ್ರಿಕಲಿ ಅಡ್ಜಸ್ಟ್ ಮಾಡಬಹುದು ಅಂತ ಒಂದು ಸೀಟ್ ಅಂತ ಹೇಳ್ಬೋದು. ಇದರ ಹೈಟ್ ಆಗಿರ್ಬೋದು ಅಂಡ್ ಇದರ ಒಂದು ಸೀಟಿಂಗ್ ಪೊಸಿಷನ್ ಆಗಿರ್ಬೋದು, ಎಲ್ಲಾನು ಕೂಡ ನೀವು ಒಂದು ಎಲೆಕ್ಟ್ರಿಕಲಿ ಅಡ್ಜಸ್ಟ್ ಮಾಡ್ಕೊಬಹುದು. ಸೊ ಆಕ್ಚುಲಿ ಅವರವರ ಹೈಟ್ ತಕ್ಕನಾಗಿ ನಾವು ಈ ಒಂದು ಹೈಟ್ ನ ಸೆಟ್ ಮಾಡಿದ್ರೆ ಮುಂದ್ಗಡೆ ಹೋಗುವಾಗ ಒಂದು ಒಳ್ಳೆ ಒಂದು ಕಮಾಂಡಿಂಗ್ ವ್ಯೂ ಸಿಗುತ್ತೆ ನಿಮಗೆ. ಬಾನೆಟ್ ಕೂಡ ನೋಡಕ್ಕಾಗುತ್ತೆ ಇದರಲ್ಲಿ ಈ ಒಂದು ಹೈಟಿಗೆ ಸೆಟ್ ಮಾಡಿದ್ರೆ. ಸೊ ಹಾಗಾಗಿ ನಿಮಗೆ ಡ್ರೈವ್ ಮಾಡುವಾಗ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನ ಈ ಒಂದು ಕಾರ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಕಾರ್ನ ಡ್ರೈವಿಂಗ್ ಇಂಪ್ರೆಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಪಂಚಿ ಆಗಿರುವಂತ ಒಂದು ಇಂಜಿನ್ ಇದರಲ್ಲಿದೆ. ಸೊ ಎಂಜಿನ್ ಬಗ್ಗೆ ಮಾತಾಡ್ಬೇಕಾದ್ರೆ ಇದರಲ್ಲಿ 2.5 ಲೀಟರ್ನ ನಮಗೆ ಹೈಬ್ರಿಡ್ ಎಂಜಿನ್ ನಮಗೆ ಇದರಲ್ಲಿ ಸಿಗುತ್ತೆ. ಅಂಡ್ ಮೈಲೇಜ್ ಬಗ್ಗೆ ಮಾತಾಡ್ಬೇಕಾದ್ರೆ 25 ಕಿಲೋಮೀಟರ್ ಮೈಲೇಜ್ ಇದರಲ್ಲಿ ಕ್ಲೈಮ್ ಆಗಿರುವಂತದ್ದು ಅಂತ ಹೇಳ್ಬೋದು. ಹಾಗಾಗಿ ನಮಗೆ ಒಂದು ಒಳ್ಳೆ ಒಂದು ಎಕಾನಮಿ ಇರುವಂತ ಒಂದು ಕಾರ್ ಅಂತಾನೆ ಹೇಳ್ಬೋದು. ಅದು ಬಿಟ್ಟು ನಮ್ಮ ಡ್ರೈವಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಟ್ರಿಪಲ್ ಡಿಜಿಟ್ ಸ್ಪೀಡ್ ಎಲ್ಲ ಸಿಕ್ಕಾಪಟ್ಟೆ ಬೇಗ ರೀಚ್ ಆಗುತ್ತೆ. ತುಂಬಾ ಪಂಚಿ ಆಗಿರುವಂತ ಇಂಜಿನ್ ಇದರಲ್ಲಿ. ಅಂಡ್ ಇದರ ಸಸ್ಪೆನ್ಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾನೇ ಚೆನ್ನಾಗಿದೆ, ತುಂಬಾ ಸ್ಟಿಫ್ ಆಗಿದೆ. ಅಂಡ್ ನಿಮಗೆ ಸಾಧಾರಣವಾಗಿರುವಂತಹ ಒಂದು ರೋಡಲ್ಲೆಲ್ಲ ಹೋದ್ರು ಕೂಡ ಅಂತದೇನು ಫೀಲ್ ಆಗಲ್ಲ. ಬಟ್ ಸಣ್ಣದಲ್ಲ, ಒಂದು ಡೀಸೆಂಟ್ ಆಗಿರೋ ಒಂದು ಪಾಟೋಲ್ ಸಿಕ್ಕಿದ್ರೆ ಅಲ್ಲಿ ನೀವು ಅದು ನೋಡಿಲ್ಲ ಅಂದ್ರೆ ನಿಮ್ಗೆ ಯಾವ್ದು ಹಿಟ್ ಆಗೋದು ನಿಮಗೆ ಗೊತ್ತಾಗುತ್ತೆ. ಅಂಡ್ ಇನ್ನು ಸ್ಟೀರಿಂಗ್ ವೀಲ್ ಬಗ್ಗೆ ಮಾತಾಡ್ಲೇಬೇಕು ನಾನು. ಇದ್ರಲ್ಲ ನಮಗೆ ಹೇಳಿದೀನಿ ಅಡ್ಜಸ್ಟ್ ಮಾಡ್ಬೋದು ಇದು ಎಲೆಕ್ಟ್ರಿಕಲಿ. ಅದು ಬಿಟ್ಟು ನಮಗೆ ತುಂಬಾ ಸ್ಪೀಡಲ್ಲಿ ಹೋಗುವಾಗ ಇದು ತುಂಬಾ ಸ್ಟಿಫ್ ಆಗಿರುತ್ತೆ ತುಂಬಾ ಸ್ಪೀಡಲ್ಲಿ ಹೋದಾಗ. ಅಂಡ್ ಸ್ವಲ್ಪ ಸ್ಲೋ ಅಲ್ಲೆಲ್ಲ ಹೋದಾಗ ಸ್ವಲ್ಪನೇ ತುಂಬಾ ಫ್ಲೆಕ್ಸಿಬಲ್ ಆಗಿದೆ. ಹಾಗಾಗಿ ಆ ಒಂದು ಡ್ರೈವಿಂಗ್ ನ ಫೀಲ್ ಕೂಡ ನಿಮಗೆ ತುಂಬಾನೇ ಚೆನ್ನಾಗಿದೆ. ಬ್ರೇಕಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಇವನ್ ನೀವು ಟ್ರಿಪಲ್ ಡಿಜಿಟಲ್ ಹೋಗುವಾಗ್ಲೂ ಕೂಡ ನೀವು ಸಡನ್ ಆಗಿ ಒಂದು ಬ್ರೇಕ್ ಹಿಡಿಬೇಕಂದ್ರೆ ಬ್ರೇಕ್ ಹಿಡಿದಾಗ 4 ಕಡೆ ಡಿಸ್ಕ್ ಬ್ರೇಕ್ ಇರೋದ್ರಿಂದ ತುಂಬಾ ಬೇಗ ಈ ಒಂದು ಕಾರ್ ಕಂಟ್ರೋಲ್ ಸಿಗುತ್ತೆ. ಅಂಡ್ ನಿಮ್ಮ ಲಾಂಗ್ ಡ್ರೈವ್ ನ ಎಕ್ಸ್ಪೀರಿಯನ್ಸ್ ನ ಇನ್ನೂ ಕೂಡ ಸ್ವಲ್ಪ ಜಾಸ್ತಿ ಎನ್ಹಾನ್ಸ್ ಮಾಡೋದಕ್ಕೆ ಇದರಲ್ಲಿ ನಿಮಗೊಂದು ಸನ್ ರೂಫ್ ಕೂಡ ಸಿಗ್ತಾ ಇದೆ. ಸೊ ಅದನ್ನ ನೀವು ಇಲ್ಲಿ ನೋಡ್ಬೋದು. ಅಂಡ್ ಈ ಶೇಡ್ಸ್ ನ ಅಡ್ಜಸ್ಟ್ ಮಾಡ್ಬೋದು. ಅಂಡ್ ನಿಮ್ಗೆ ಆ ಸನ್ ರೂಫ್ ನ ಕೂಡ ಇದ್ರಲ್ಲಿ ನೋಡ್ಬೋದು. ಸೊ ಟೋಟಲಿ ಹೇಳ್ಬೇಕಂದ್ರೆ ಒಂದು ಒಳ್ಳೆಯ ಒಂದು ಎಕ್ಸ್ಪೀರಿಯನ್ಸ್ ಕೊಡುವಂತಹ ಒಂದು ಕಾರ್ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಟೊಯೋಟಾದ ಒಂದು ಕಾರ್ ಅಂದ್ರೆ ರಿಲಯಬಿಲಿಟಿಗೆ ತುಂಬಾನೇ ಹೆಸರಾಗಿರುವಂತಹ ಕಾರ್ಗಳು ಟೊಯೋಟಾ ಕಂಪನಿ ಅನ್ನುವಂಥದ್ದು.
ನೀವೇನಾದ್ರೂ ಒಂದು ಒಳ್ಳೆ ಒಂದು ಬಜೆಟ್ ಅಲ್ಲಿ ಒಂದು ಒಳ್ಳೆ ಲಕ್ಸುರಿ ಸೆಡಾನ್ ನೀವು ಬೈ ಮಾಡ್ಬೇಕು ಅಂದ್ರೆ ಈ ಒಂದು ಕಾರ್ ನಿಮಗೆ ಪರ್ಫೆಕ್ಟ್ ಅಂತ ಹೇಳ್ಬೋದು. ಸೊ ಈ ಒಂದು ಕಾರ್ನ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಎಕ್ಸ್ಶೋರ್ ನಿಮಗೆ 48 ಲ್ಯಾಕ್ಸ್ ಸ್ಟಾರ್ಟ್ ಆಗುತ್ತೆ ಈ ಒಂದು ಟೊಯೋಟಾ ಕ್ಯಾಮ್ರಿ, ಹೊಸ ಕ್ಯಾಮ್ರಿ. ಅಂಡ್ ಈ ಒಂದು ವೇರಿಯಂಟ್ ಏನಿದೆ, ಇದು ಸ್ಪ್ರಿಂಟ್ ವೇರಿಯಂಟ್, ಇದು ಅಂದ್ರೆ ಬೇಸಿಕಲಿ ಸ್ಪೋರ್ಟ್ ವೇರಿಯಂಟ್. ಇದು ಇನ್ನೂ ಕೂಡ ಲಾಂಚ್ ಆಗಿಲ್ಲ, ನಾನು ಆವಾಗಲೇ ಹೇಳಿದ್ರಿ, ಇದು ಇನ್ನೂ ಕೂಡ ಲಾಂಚ್ ಆಗಿಲ್ಲ. 2025 ಅಲ್ಲಿ ಈ ಒಂದು ಕಾರ್ ಲಾಂಚ್ ಆಗುತ್ತೆ. ಇದರ ಬೇಸಿಕ್ ಆಗಿರುವಂತಹ ಒಂದು ವೇರಿಯಂಟ್ಗಳು ಲಾಂಚ್ ಆಗಿದೆ, ನೀವು ಅದನ್ನ ಕೂಡ ಬೈ ಮಾಡ್ಬೋದು. ಸೊ ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ನಿಮಗೆ ಈ ಒಂದು ಕಾರ್ ಬಗ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ. ಅಂಡ್ ನಂಗಂತೂ ಈ ಒಂದು ಕಾರ್ ತುಂಬಾನೇ ಒಳ್ಳೆ ಒಂದು ಎಕ್ಸ್ಪೀರಿಯನ್ಸ್ ಕೊಟ್ಟಿದೆ ಅಂತ ಹೇಳ್ಬೋದು. ನೀವು ಕೂಡ ಒಂದು 48-50 ಲ್ಯಾಕ್ಸ್ ಅರೌಂಡ್ ಅಲ್ಲಿ ಒಂದು ಒಳ್ಳೆ ಲಕ್ಸುರಿ ಸೆಡಾನ್ ನೋಡ್ತಾ ಇದ್ರೆ ಖಂಡಿತ ಈ ಒಂದು ಕಾರ್ನ ನೀವು ಟೆಸ್ಟ್ ಡ್ರೈವ್ ಮಾಡಿ ಇದನ್ನ ಕನ್ಸಿಡರ್ ಮಾಡ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's me Abhishek Mohandas signing off.